ಅರವತ್ತೆಂಟನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯ ಮೊದಲ ಒಂಬತ್ತು ಪದಗಳ ಮೊತ್ತವು ನೂರ ನಲವತ್ನಾಲ್ಕು ಆಗಿದೆ ಮತ್ತು ಇದರ ಒಂಬತ್ತನೆಯ ಪದವು ಇಪ್ಪತ್ತೆಂಟು ಆದಾಗ ಈ ಸಮಾಂತರ ಶ್ರೇಣಿಯ ಮೊದಲನೆಯ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ದತ್ತಾಂಶದ ಪ್ರಕಾರ ಸಮಾಂತರ ಶ್ರೇಣಿಯ ಮೊದಲ ಒಂಬತ್ತು ಪದಗಳ ಮೊತ್ತ ಎಷ್ಟಿದೆ? ನೂರ ನಲವತ್ನಾಲ್ಕು ಮತ್ತು ಒಂಬತ್ತನೆಯ ಪದ ಎಷ್ಟಿದೆ ಹೇಳಿ? ಒಂಬತ್ತನೆಯ ಪದ ಇಪ್ಪತ್ತೆಂಟು. ಸೊ ಇಲ್ಲಿ ನಾವು ಮೊದಲನೆಯ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಅನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ಒಂಬತ್ತನೆಯ ಪದದ ಸೂತ್ರವನ್ನ ಬಳಸೋಣ. A nine is equal to A plus N minus one. ಇಲ್ಲಿ ಎನ್ ಏನಿದೆ ಒಂಬತ್ತು, nine minus one into D. So ಇದೇನಾಗುತ್ತೆ? ಒಂಬತ್ತನೇ ಪದ ಎಷ್ಟಿದೆ? ಇಪ್ಪತ್ತೆಂಟು is equal to A plus eight D ಆಗತ್ತೆ. ಸೊ ಇದನ್ನ ಸಮೀಕರಣ ಒಂದು ಅಂತ ತಗೊಳ್ಳೋಣ. ಸೊ ಇಲ್ಲಿ ಮೊದಲ ಎನ್ ಪದಗಳ ಮೊತ್ತದ ಸೂತ್ರ ಏನ್ ಹೇಳಿ? S N is equal to N by two A N plus A ಅಲ್ವಾ? ಸೊ ಇಲ್ಲಿ ಎಸ್ ಒಂಬತ್ತು ಪದಗಳ ಮೊತ್ತ ನೈನ್ ಬೈ ಟೂ ಇಂಟು ಒಂಬತ್ತನೆಯ ಪದ, ಒಂಬತ್ತು ಪದ, ಒಂಬತ್ತನೆಯ ಪದ ಪ್ಲಸ್ ಮೊದಲನೆಯ ಪದ. ಸೊ ಒಂಬತ್ತು ಪದಗಳ ಮೊತ್ತ ಎಷ್ಟಿದೆ? ನೂರ ನಲವತ್ನಾಲ್ಕು is equal to nine by two into ಒಂಬತ್ತನೆಯ ಪದ ಇಪ್ಪತ್ತೆಂಟು ಪ್ಲಸ್ ಎ. ಸೊ ಇದನ್ನ ಸಿಂಪ್ಲಿಫೈ ಮಾಡಿ one forty four into two is equal to nine into twenty eight plus A. So ನೂರ ನಲವತ್ನಾಲ್ಕು ಇಂಟು ಎರಡು, ಎರಡಲೇ ಎಂಟು, ಎರಡ್ನೂರ ಎಂಬತ್ತೆಂಟು is equal to twenty eight into nine ಏನಾಗುತ್ತೆ? ಎರಡ್ನೂರ ಐವತ್ತೆರಡು ಪ್ಲಸ್ ಒಂಬತ್ತು ಎ. ಸೊ ಒಂಬತ್ತು ಎ is equal to ಎರಡ್ನೂರ ಎಂಬತ್ತೆಂಟು ಮೈನಸ್ ಎರಡ್ನೂರ ಐವತ್ತೆರಡು. ಸೊ ಒಂಬತ್ತು ಎ is equal to ಎರಡ್ನೂರ ಐವತ್ತೆರಡು ಅಂದ್ರೆ ಮೂವತ್ತಾರು ಬರುತ್ತೆ. ಸೊ ಎರಡು ಕಡೆ ಒಂಬತ್ತರಿಂದ ಭಾಗಿಸಿದಾಗ ಎ is equal to ಮೂವತ್ತಾರು ಡಿವೈಡೆಡ್ ಬೈ ಒಂಬತ್ತು, ಒಂಬತ್ತು ಅಂದ್ರೆ ಒಂಬತ್ನಾಲ್ಕು. ಎ is equal to ನಾಲ್ಕು.
ಸೊ ಈಗ ನಾವು ಎ ಅನ್ನ ಒಂದನೇ ಇಕ್ವೇಶನ್ದಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮ್ಗೆ ಡಿ ಸಿಗತ್ತೆ ಮಕ್ಕಳು. ಓಕೆ, ಸೊ ಇಲ್ಲಿ ಎ is equal to ನಾಲ್ಕು. So twenty eight is equal to four plus eight d. So twenty eight minus four is equal to eight d. So twenty eight minus four ಏನಾಗುತ್ತೆ? Twenty four is equal to eight d. ಎರಡು ಕಡೆ ಎಂಟರಿಂದ ಭಾಗಿಸಿ. So d is equal to twenty four divided by eight. ಎಂಟು ಒಂದ್ಲೆ ಎಂಟು ಮೂರ್ಲೆ. So d is equal to ಮೂರು ಆಗತ್ತೆ. ಸೊ ಈಗ ಸಮಾಂತರ ಶ್ರೇಣಿಯ ಮೊದಲನೆಯ ಪದ ನಾಲ್ಕು, ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಮೂರು ಆಗಿದೆ.